ನಮಗೂ ಕೂಡ ಸರ್, ಯುವ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಅದೊಂಥರ ಓಪನ್ ಆಗಿ ಹೇಳ್ಬೇಕಂದ್ರೆ ಅದೊಂಥರ ಎಮೋಷನ್ ಅಂತ ಬಂದ್ಬಿಟ್ಟಿದೆ ನಮಗೂ ಕೂಡ.
ಹೌದು ಹೌದು,
ಸೊ ಜನ ಇವಾಗ ನೀವು ನೀವು ಹೇಳಬೇಕು, ಈ ಸಿನಿಮಾನ ರಿಲೀಸಿಗೂ ಮೊದಲೇ ಈ ಲೆವೆಲ್ಗೆ ಒಪ್ಪಿ ಅಪ್ಕೊಂಡಿರೋದು ನೋಡಿ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ಸರ್?
ತುಂಬ ಖುಷಿ ಕೊಟ್ಟಿದೆ.
ಹ್ಮ್.
ಅದೇ ನಾವು ಕೆಲಸ ಮಾಡೋದೇ ಅದಕ್ಕಲ್ವಾ.
ಹೌದು ಸರ್.
ನಾವು ಬರೋದು ಫ್ಯಾಮಿಲಿ ಬಿಟ್ಟು ದೂರ ಇರ್ತೀವಿ, ರೈಟ್ ಆ್ಯಂಡ್ ಡೇ ಶೂಟ್ ಮಾಡ್ತೀವಿ, ನಮ್ಮ ಪರ್ಸ್ನಲ್ ಸ್ಪೇಸ್ ಅಂತ ಇರೋದಿಲ್ಲ.
ಹ್ಮ್.
ಅದೆಲ್ಲವೂ ನಮಗೆ ಮರ್ತೋಗೋದೇ ಆ ಜನ ಕೊಡೋ ಬೆಂಬಲ, ಆ ಖುಷಿ, ಆ ಚಿಯರು.
ಹ್ಮ್. ಹ್ಮ್.
ಅವ್ರು ಬಂದು ಚೆನ್ನಾಗಿದೆ ಅವರು ಅಂದರೆ ಅವ್ರ ಸಮಯ ಭಾಳ ಅಮೂಲ್ಯ.
ಹ್ಮ್.
ದುಡ್ಡು ಜೊತೆಗೆ ಟೈಮ್, ದುಡ್ಡು ಎಲ್ಲರೂ ಖರ್ಚು ಮಾಡ್ಬೋದು, ಟೈಮು ಈಗ ನೀವೇ ಒಂದು ಯಾವುದೋ ಒಬ್ಬ ವ್ಯಕ್ತಿ ಅವನ ಜೊತೆ ಮಾತಾಡಬೇಕು ಒಂದು ಅರ್ಧ ಗಂಟೆ ಅಂದರೆ ನೀವು ಸ್ಪೇರ್ ಮಾಡ್ತೀರಾ?
ಹ್ಮ್. ಹ್ಮ್.
ಸ್ಪೇರ್ ಮಾಡಲ್ಲ.
ಹ್ಮ್.
ಅಯ್ಯೋ ಹಾಫ್ ಆನ್ ಅವರ್ ಜೊತೆ ಕೂತ್ಕೋಬೇಕಾ?
ಹ್ಮ್.
ಟೈಮ್ ಅನ್ನೋದು ಅಷ್ಟು. ಅದು ಮೊಬೈಲ್ ಕೈಗೆ ಬಂದಮೇಲಂತೂ ತಾಳ್ಮೆನೇ ಇರಲ್ಲ ಯಾರಿಗೂ.
ಹೌದು.
ಅಂಥದ್ರಲ್ಲಿ ಎರಡೂವರೆ ಗಂಟೆ ನಮಗೋಸ್ಕರ ಬಂದು ಕೂತು ಅವರ ಹಣ ಹಾಕಿ ಅವರ ಕುಟುಂಬದ ಜೊತೆ ಅವರ ಸಮಯ ಕೊಟ್ಟು ಅವ್ರ ಬದುಕಲ್ಲಿ ನಮಗೊಂದು ಸ್ಪೇಸ್ ಕೊಡ್ತಾರಲ್ಲ, ಅದು ಎಷ್ಟು ದೊಡ್ಡ ಜಾಗ ಅಂದರೆ ನಿಮಗೆ ಬೆಂಗಳೂರಲ್ಲಿರೋ ಯಾವ ಏರಿಯಾಗೂ ಅಶ್ ಅಷ್ಟು ಬೆಲೆ ಇರಲ್ಲ, ಆ ಜಾಗಕ್ಕೆ ಅಷ್ಟು ಬೆಲೆ.
ಹ್ಮ್. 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 ಹೌದು. ಹೌದು ಸರ್.
ನಾವು ಆ ಜಾಗದಲ್ಲಿ ನಮ್ಮನ್ನು ಕುಳಿಸ್ತಾರಲ್ಲ, ಅದನ್ನು ನಾವು ಕಣ್ಗೊತ್ಕೊಂಡು
ಹ್ಮ್. ಹ್ಮ್.
ಹಾನೆಸ್ಟಾಗಿರ್ಬೇಕು.
ಹ್ಮ್.
ನಾವು ಮಾರ್ಕೆಟಿಂಗಲ್ಲಿ ಯಾಮಾರಿಸ್ಬೋದು, ಏನೇನೋ ಮಾಡ್ಬೋದು tricks, but at the end of the day ಅವ್ರು ಬೆ ಅವ್ರು ಕೊಡೋ ವ್ಯಾಲ್ಯೂ ನಾವು ಕಳ್ಕೊಳ್ಳೇಬಾರ್ದು.
ಹ್ಮ್. hmm. ಹೌದು.
ಅವ್ರು ಕೊಟ್ಟರೆ ಆ ಸ್ಪೇಸ್ಗೆ ಅಷ್ಟು ವ್ಯಾಲ್ಯೂ ಇದೆ.
ಹೌದು.
ನಾನು ಯಾವಾಗಲೂ ಅದನ್ನು ಗೌರವಿಸ್ತೀನಿ.
ಸೂಪರ್.
ಆಮೇಲೆ ಈ ಸಿನಿಮಾ ಮೇಲೆ ಅವ್ರು ಇಟ್ಟಿರೋ ಪ್ರೀತಿ, ಅದು ಅಪ್ಪು ಸರ್ ಏನು ನಮ್ಮ ಸಿನಿಮಾ ಮೇಲೆ ಅವ್ರು, ನನ್ಗೆ ಗೊತ್ತಿರಂಗೆ ಅವ್ರ ಶಕ್ತಿ ಈ ಸಿನಿಮಾ ಹಿಂದೆ ಇದೆ.
ಹ್ಮ್. ಹೌದು ಸರ್.
ಖಂಡಿತ.
ಇಲ್ಲ.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್.